ನೋಡಿ, ಇದು ಯಾರು ಗೊತ್ತುಂಟಾ? ಇದರದ್ದು ನಿಮ್ಗೆ ಪರಿಚಯ ಇರ್ಬೋದು. ಇದು ಇದು ನೋಡಿ ನಮ್ಮ ರಾಜ. ರಾಣಿ ಓ ಅಲ್ಲಿ ಉಂಟು. ಈಗ ರಾಜನಿಗೆ ಬಾರಿ ಕೋಪ ಬರ್ತಾ ಉಂಟಾ ಅಂತ ಅಲ್ಲ, ಕೋಪ ಬರ್ತಾ ಉಂಟಾ? ರಾಣಿ ಓ ಅಲ್ಲಿ ಉಂಟು ಅಂತೇಳಿ. ಹಾಗೆ ರಾಜನನ್ನು ತೋರಿಸಿ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡುವ ಅಂತೇಳಿ. ಆ ನೋಡಿ ರಾಜ ಇಲ್ಲಿ ಉಂಟು. ಇಲ್ಲಿ ಕುತ್ಕೋ ಕುತ್ಕೋ. ಹೊರಗುಂಟಲ್ಲ ಭಯಂಕರವಾದ ಮೋಡ ಉಂಟು, ಭಾರಿ ಮೋಡ ಉಂಟು. ಅಂದ್ರೆ ಹೇಳುವಷ್ಟಿಲ್ಲ, ಮಳೆ ಬರ್ಲಿಕ್ಕೆ ಆಗಿದೆ ಅಷ್ಟೇ, ಮೋಡ ಉಂಟಲ್ಲಿ. ಹಾಗೆ ಈಗ ಎಲ್ಲ ಕಡೆ ಮಳೆ ಕೇಳಿದ್ದೇನೆ, ಮಳೆ ಬರ್ತಾ ಉಂಟಂತೆ. ಇಲ್ಲಿ ಮಳೆ ಬರುದ, ಮೋಡ ಬರ್ತಾ ಉಂಟು, ಮಳೆ ಬರ್ತಾ ಇಲ್ಲ. ಹಾಗೆ ಆ, ಇವತ್ತು ಮಳೆ ಬರ್ಬೋದು, ಸ್ವಲ್ಪ ಸ್ವಲ್ಪ ಹನಿತಾ ಉಂಟು, ಮತ್ತೆ ಮೋಡ ಕೂಡ ಉಂಟು. ಹಾಗೆ ಇನ್ನು ವ್ಲಾಗ್ ಸ್ಟಾರ್ಟ್ ಮಾಡುವ ಇವತ್ತಿನ ವ್ಲಾಗ್ ಅನ್ನು. ನೋಡಿ ರಾಜ ಓಡಿ ಹೋಗಿ ಅಲ್ಲಿ ಕೂತ್ಕೊಂಡದ್ದು. ಹಾಗೀಗ ನೋಡಿ
ರಾಜ ಹೇಗಿದ್ದಾನೆ ನೋಡಿ, ಎಷ್ಟು ದೊಡ್ಡದಾಗಿದ್ದಾನೆ.
ಹ್ಮ್ ಚಿಕ್ಕದಿತ್ತು ನಾವು ತರುವಾಗ, ಈಗ ದೊಡ್ಡದಾಗಿದೆ. ನೋಡಿ ಇಲ್ಲಿ ಚಿಟ್ಟೆ ಎಲ್ಲೋಯ್ತು ನೋಡಿ, ಇಲ್ಲಿ ಹಾರುದು. ಇಂಥ ದೊಡ್ಡ ದೊಡ್ಡ ಚಿಟ್ಟೆ ಬರ್ತದೆ ಇಲ್ಲಿ. ಅದು ವಿಡಿಯೋಗೆ ಸಿಗುದು ಭಾರಿ ಅಪರೂಪ. ಅದು ಅರ್ಜೆಂಟಿಗೆಲ್ಲ ಈ ಮೊಬೈಲ್ ಆನ್ ಕೂಡ ಆಗುದಿಲ್ಲ. ಹಾಗೆ ನೋಡಿ, ಹಾರಿ ಈಚೆ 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 ಬರ್ತಾ ಉಂಟು ನೋಡಿ ಇಲ್ಲಿ. ಹಾಗೆ ಊಟ ಎಲ್ಲ ಆಯ್ತು ನಮ್ದು. ಈಗ ಊಟ ಆಗೆಲ್ಲ ಇನ್ನೂ ಸ್ವಲ್ಪ ಕೆಲಸ ಇತ್ತು, ಕೆಲಸ ಎಲ್ಲ ಆಗಿ ಬಂದದ್ದು. ಹಾಗೆ ನೋಡಿ ಅಲ್ಲಿ ಅಮ್ಮ ನೋಡಿ ಎಂತ ಮಾಡ್ತಿದ್ದಾರೆ ಗೊತ್ತುಂಟಾ? ಮೆಣಸನ್ನು ಚಂದ ಫ್ರೈ ಮಾಡ್ತಿದ್ದಾರೆ. ಮಣ್ಣಿನ ಪಾತ್ರೆಯಲ್ಲಿ ಫ್ರೈ ಮಾಡಿ ಕೆಂಡದಲ್ಲಿ ಫ್ರೈ ಮಾಡಿದ್ದು ಭಾರಿ ಚಂದ ಅಲ್ಲ, ಅದು ಪರಿಮಳ ಅಂತೂ ಹೇಳುದೇ ಬೇಡ ಮೆಣಸಿನ ಹುಡಿದ್ದೆಲ್ಲ. ಹಾಗೆ ಅಲ್ಲಿ ಅಮ್ಮ ಅಲ್ಲಿ ಫ್ರೈ ಮಾಡ್ತಾ ಇದ್ದಾರೆ. ನೋಡಿ ಮೊಟ್ಟೆ ಬೇಯಿಸ್ಲಿಕ್ಕೆ ಇಟ್ಟಿದ್ದೇನೆ ನೋಡಿ, ನಾಲ್ಕೈದು ಇಟ್ಟಿದ್ದೇನೆ. ಹಾಗೆ ದಿನಕ್ಕಿಲ್ವಾ ಒಂದಾದ್ರೂ ಮೊಟ್ಟೆ ತಿನ್ಬೇಕಂತೆ ಅಂತೆ ಕಂತೆಗಳನ್ನೆಲ್ಲ ಕೇಳಿದ್ದೇನೆ. ಹಾಗೆ ಮತ್ತೆ ಮೊಟ್ಟೆ ಬೇಯಿಸಿ ಆದ್ಮೇಲೆ ನೀವು ಇದನ್ನು ಹೀಗೆ ನೋಡಿ, ಹೀಗೆ ಎಲ್ಲ ಕಡೆ ಹೀಗೆ ಹೊಡೆದು ಅದದ್ದು ಹೀಗೆ ಚೋಳಿ ತೆಗೆದ್ರೆ ಆಯ್ತು. ಚೋಳಿ ಅಂದ್ರೆ ಸಿಪ್ಪೆ, ಅದಕ್ಕೆ ಚೋಳಿ ಅಂತ ಹೇಳುದು ನಮ್ಮ ಆಚೆಲ್ಲ. ಹಾಗೆ ಇದನ್ನು ನೋಡಿ ಬೇಗ ತೆಗಿಲಿಕ್ಕೆ ಬರ್ತದೆ ನೋಡಿ. ಇಲ್ಲದ್ರೆ ತುಂಬ ಹೊತ್ತಾಗ್ತದೆ ಅಲ್ಲ, ಇದೆಲ್ಲ ಹೋಗ್ತಾ ಉಂಟು, ಇಲ್ಲ ತುಂಬ ಹೊತ್ತಾಗುದಲ್ಲ ತೆಗಿಲಿಕ್ಕೆ. ಇದಕ್ಕೆ ಉಂಟಲ್ಲ ಮೆಣಸಿನ ಹುಡಿ ಮತ್ತೆ ಉಪ್ಪೆಲ್ಲ ಹಾಕ್ಬೇಕು, ಒಳ್ಳೆ ಟೇಸ್ಟ್. ಅದೆಲ್ಲ ಹಾಕಿ ತಿನ್ನಕ್ಕೆ ಉಂಟಲ್ಲ ಪುರ್ಸೋದಿಲ್ಲ, ಹೀಗೆ ತೆಗೆದು ತಿನ್ನುದೇ. ಹಾಗೆ ದಿನಕ್ಕೆ ಒಂದಾದ್ರೂ ತಿನ್ಬೇಕು. ಯಾಕೆ ಗೊತ್ತುಂಟಾ, ಇದ್ರಲ್ಲಿ ಪ್ರೋಟೀನ್ ತುಂಬಾ ಜಾಸ್ತಿ ಅಂತೆ. ಈ ಮೊಟ್ಟೆ ತಿಂದ್ರೆ ಉಂಟಲ್ಲ, ಕೆಲವರು ಹೇಳುದು ಇದು ತೂಕ ಉಂಟಲ್ಲ ವೆಯ್ಟ್ ಜಾಸ್ತಿ ಆಗ್ತದೆ, ಕೆಲವರು ವೆಯ್ಟ್ ಕಡಿಮೆ ಆಗ್ತದೆ, ಹಾಗೆಲ್ಲ ಹೇಳ್ತಾರೆ. ಎಂತದೂ ಆಗ್ಲಿ, ನಾನಂತೂ ಮೊಟ್ಟೆ ತಿನ್ನುದೇ. ಹಾಗಂತ ಹೇಳಿ ಮತ್ತೆ ಎರಡೆರಡು ತಿಂದು ಲಾಸ್ ಮಾಡಬೇಡಿ ನೀವು, ದಿನಕ್ಕೆ ಒಂದೊಂದು ತಿಂದ್ರೆ ಸಾಕು, ಒಳ್ಳೇದೆ. ನೋಡಿ ನಮ್ಮ ಕೋಳಿ ಅಂದ್ರೆ ಹುಂಜ ನೋಡ್ತಾ ಉಂಟು ನೋಡಿ. ಈಗ ನಿನ್ನನ್ನು ಕರ್ಕೊಂಡು ಹೋಗ್ಲಿಕ್ಕುಂಟು, ಅದು ಗೊತ್ತುಂಟ ನಿನ್ಗೆ? ಹಾ, ನಿನ್ನನ್ನು ಕರ್ಕೊಂಡು ಹೋಗ್ಲಿಕ್ಕುಂಟು ಈಗ. ಹಾ, ನೋಡುದು ನೋಡಿ ಹೇಗೆ ಅಂತ ಹೇಳಿ. ಹಾಗೆ ಹೋಗ್ತಿದ್ದೇವೆ ಎಲ್ಲಿಗೆ ಗೊತ್ತುಂಟ, ನಮ್ಮ ಹತ್ತಿರದ ಮನೆಗೆ ಹೋಗಿ ಬರುವ. ಅಲ್ಲಿ ಉಂಟಲ್ಲ ಕೋಳಿಗಳೆಲ್ಲ ಉಂಟು, ಇದರ ಹುಂಜನ ಫ್ರೆಂಡ್ಗಳೆಲ್ಲ ಉಂಟು. ನಮ್ಮ ಮನೆಯ ಹುಂಜ ಹಾಗೆ ಅವರ ಮನೆಯ ಹುಂಜವನ್ನು ಹತ್ತಿರ ಹತ್ತಿರ ತಕೊಂಡು ಬಂದು ಹೇಗೆ ಅದು ಫೈಟ್ ಮಾಡ್ತದೆ. ಫೈಟ್ ಮಾಡ್ಲಿಕ್ಕೆ ಬಿಡ್ಲಿಕ್ಕಿಲ್ಲ, ಹೇಗೆ ಗೊತ್ತುಂಟ, ನಮ್ಮ ಮನೆಯ ಕೋಳಿಗೆ ಎಂತ ಆಗ್ಲಿಕ್ಕಿಲ್ಲ. ಅದಕ್ಕೋಸ್ಕರ ಎಷ್ಟು ಪಾಪ ಉಂಟು, ಎಷ್ಟು ಜೋರುಂಟು ನೋಡ್ಬೇಕು ನಮ್ಮ ಮನೆಯ ಕೋಳಿ. ಹಾಗೆ ಅದನ್ನು ಕರ್ಕೊಂಡು ಹೋಗ್ಲಿಕ್ಕುಂಟು. ಎಂತ ಆಗದಿದ್ರೆ ಸಾಕು, ಅದರ ಕಾಲು ಕೈ ಮುರಿಯುದಿಲ್ಲ ಅಲ್ಲ. ಹ?
ಇಲ್ಲ.
ಹಾ ನೋಡಿ, ಅವರ ನಂಬಿಕೆಯಿಂದ ನಾನು ತಗೊಂಡು ಹೋಗುದು, ಇಲ್ಲಾಂದ್ರೆ ನಾನು ಯಾರಿಗೂ ಅದನ್ನು ಕೊಡುದಿಲ್ಲ. ಕೋಳಿ ಅಂಕಕ್ಕೆಲ್ಲ ಬಿಡ್ಲಿಕ್ಕೆ ಅಂದ್ರೆ ಕೊಡುದೇ ಇಲ್ಲ. ಅದು ಲಕ್ಡಿ ಪಲ್ಲಿ ಸಿಕ್ಕಿದಲ್ಲ, ನಿಮ್ಗೆ ಗೊತ್ತುಂಟಲ್ಲ. ಹಾಗೆ ಈಗ ಹತ್ತಿರ ಮನೆಗೆ ಹೋಗುವ, ಹೇಗೆ ಕೋಳಿದ ಕಟ್ಟದಲ್ಲಿ ಎಲ್ಲ ಹೇಗೆಲ್ಲ ಇರ್ತದೆ, ಹೇಗಿರ್ತದಲ್ಲ, ಅಲ್ಲಿ ಕೂತ್ಕೊಂಡಿರ್ತಾರೆ, ಎರಡು ಕೋಳಿಯನ್ನು ಬಿಡುದಲ್ಲ. ಬನ್ನಿ ಹೋಗುವ ಹತ್ತಿರದ ಮನೆಗೆ. ನೋಡಿ ಹತ್ತಿರದ ಮನೆಗೆ ಬರ್ತಾ ಇದ್ದೇವೆ, ಹೋಗುವ. ನಮ್ಮ ಕೋಳಿಯನ್ನು ನೋಡಿ, ಹುಂಜವನ್ನು ಅಲ್ಲಿ ತಂದಿದ್ದಾರೆ, ಅಲ್ಲಿ ತಂದಿಟ್ಟಿದ್ದೇವೆ. ಹಾಗೆ ಹೋಗುವ. ನೋಡು, ನಿನ್ನ ಶತ್ರುಗಳು ಇದ್ದಾರೆ ಇಲ್ಲಿ, ನಿನ್ನ ಶತ್ರುಗಳು ಹಾ ಇಲ್ಲಿದ್ದಾರೆ ನೋಡಿ. ಇಲ್ಲಿ ಇವರ ಮನೆಯ ಕೋಳಿ ಎಷ್ಟು ಸಪೂರ ಇದು ಕೋಳಿ. ನಮ್ಮ ಕೋಳಿ ದಪ್ಪದುಂಟು, ದಪ್ಪ ಉಂಟು ನೋಡಿ. ಇನ್ನೊಂದು ಕೋಳಿ ಇಲ್ಲಿ ಹುಂಜ ಓಡ್ತಾ ಉಂಟು. ಸಪೂರದ ಕೋಳಿ ಇದು ಹುಂಜ. ಎಂತದ್ದು ಬೈತಾ ಉಂಟು ನನಗೆ ಕೋಳಿ. ನೋಡಿ ನಮ್ಮ ಮನೆ ಹತ್ತಿರದ ನೇಚರ್ ಹೀಗೆ. ನಮ್ಮ ಮನೆ ಅಂದ್ರೆ ನಮ್ಮ ಹತ್ತಿರದ ಮನೆಗೆ ಬಂದದ್ದು ಈಗ. ನೋಡಿ ಎಷ್ಟು ಚಂದ ಉಂಟು ನೋಡಿ, ಹೀಗೆ ಉಂಟು.
ಆ ಮೂರಾನೆ ಪಣ್ಣ ಆಯ್ತಾ ಒಂದು ಅವಳು ಕೋಲ
ಇಲ್ಲಿ ಇವರ ಬಸಳೆ ನೆಟ್ಟದ್ದು, ಹೀಗೆ ಬಸಳೆ. ಮತ್ತೆ ಇದು ಬಳ್ಳಿ ಯಾವ್ದಾರ್ದು?
ಕುಂಬಳಕಾಯಿ ಹೇಳಿ, ಸಿಹಿ ಕುಂಬಳಕಾಯಿ.
ಹಾ ಹೌದು, ಸಿಹಿ ಕುಂಬಳಕಾಯಿಯ ಬಳ್ಳಿ.
ಹಾ ಪಣ್ಣೆ ಮೂರಾನೆ ಪಣ್ಣೆ ಆಯ್ತಾ ಕಾತು
ನೋಡಿ ಅವರ ಮನೆಯ ಕೋಳಿ.
ಸಿಗುದಿಲ್ಲ ಅಲ್ಲ ಬೇಗ, ಬೇಗ ಸಿಗುದಿಲ್ಲ ಬೇಗ.
ಹ ಹ್ಮ್ ನೋಡಿ ಅವರ ಮನೆಯ ಕೋಳಿ ಬಿಚ್ಚಿಸ್ತಿದ್ದಾರೆ. ಹಾ ನೋಡಿ ಇಲ್ಲಿ ಚಕ್ಕೋತ, ಅದು ಈಗ ಕಾಯಿ ಹಣ್ಣಾಗ್ಬೇಕಷ್ಟೆ,
ಚಕತ ದೊಡ್ಡದು ಇದು ಇನ್ನು ಮಲ್ಲ ಅಪ್ಪಜಿ.
ಚಿಕ್ಕ ನೋಡಿ. ಓ ಇಲ್ಲಿ
ಹಾ ಹಾ ಸಾರಿ ತಿನ್ಕೊಂಡು.
ಪೊರ್ಲು
ಇದರದ ಹೆಸರು ಎಂತದು ಈ ಕೋಳಿದ್ದು?
ಕೆಮ್ಮಾಯಿರ.
ಕೆಮ್ಮೈರ.
ಹ್ಞೂ ಕರ್ಬೋಳೆ ಮೈಪ ಮೈಪ.
ಅದು ಕರ್ಬಳ್ಳೆ. ಹಾ ತಕೊಂಡೋಗ್ಲಿಲ್ಲ ಕೋಳಿಂಗೆ ತಕೊಂಡೋಗಿದ್ದೀರಾ?
ಇಲ್ಲ ಇಲ್ಲ ಇಲ್ಲ.
ಇದು ನಮ್ಮ ಕೋಳಿ ಸ್ವಲ್ಪ ಬಡ್ಡಾಗಿದೆ, ಹಾಗೆ ತಿಂದಿ ಉಂಟಲ್ಲ ಅದು ಇದೇ ಮಾಡುದಿಲ್ಲ,
ಹ್ಞೂ ಸೊಕ್ಕು.
ಹೌದು, ಅದು ಅವರ ಕೈಲಿದ್ದದ್ದು ಚಾಲುಂಟು.
ಚಾಲು ಉಂಟದು ಚೈಂಟು ಆದ್ರೂ ಕೂಡ.
ಹಾ
ಇದು ನೋಡಿ ಬಡ್ಡಾಗಿ ಅದು ಇದೇ ಮಾಡುದಿಲ್ಲ.
ಆ ಕುಡ್ತದ ಬಾಮ ಉಂಟತ್ತ ಉಲಾಯ್ದ ಐಕು ಕೋರಿ ಬಲಿಪಂದು ಒಳಗೆ ಬಾಮ ಉಂಟಲ್ಲ ಇದು, ಅದು ಇದ್ರೆ ಗ್ಯಾರಂಟಿ ಅದು ಕೋಳಿ.
ಹ್ಮ್ ಜೋರು ಉಂಟಂತ ನಮಗೆ ಕೋಳಿ ಅಂಕ ಹೋದ್ರೆ ಒಂದು ಕೋಳಿ ಸಿಗ್ತದೆ ಅಂತ
ಹ್ಞೂ
ಆ
ಹೇಳಿದವರು.
ಹಾಂ
ಹಾಗೆ
ಅದೇನು ಫಸ್ಟ್ ಟೈಮ್ ಇಲ್ಲಿಗೆ ತಂದದ್ದು ನೋಡಿ,
ಹೌದು.
ಹ್ಞೂ ಹ್ಞೂ
ಇಷ್ಟೊಳಗೆ ಎಲ್ಲಿ ಸಹ ತರ್ಲಿಲ್ಲ. ಇವತ್ತು ಫಸ್ಟ್ ಟೈಮ್ ಒಮ್ಮೆ ನೋಡುವ ಅಂತ ಅಂದದ್ದು, ಎಂತ ಮಾಡ್ತೇನೆ ಅಂತ ಹೇಳಿ.
ಹಾಂ ಬೂರ್ಂಡ ನಂಗೆ ತೀರ್ಕೋ ನಂಗೆ ತೀರ್ಕೋ.
ನೋಡಿ ಅಲ್ಲಿ ಫ್ಲೈಟ್ ಹೋಗ್ತಾ ಉಂಟು ನೋಡಿ. ನೋಡಿ ಓ ಅಲ್ಲಿ ಫ್ಲೈಟ್ ಹೋಗುದು ಹಾಗೆ.
ಹಾ ಬಡ್ಡ ಬಡ್ಡಾಗಿದೆ ಬಿರಿಯಾನಿ ಎಲ್ಲ ತಿಂದು. ಇದನ್ನು ಮತ್ತೆ ಅದನ್ನು ಇದು ಮಾಡ್ಲಿಕ್ಕೆ ಆಗ್ತದೆ, ಕಟ್ಲಿಕ್ಕೆ ಆಗ್ತದೆ ಕೋಳಿ ಅಂಕದಲ್ಲಿ?
ಹಾಂ ಕಟ್ಬೋದು, ನಿಮಗೆ ಸಿಗ್ತದೆ.
ಹಾ ನಮಗೆ ಸಿಗ್ತದಾ? ನಿಮಗೆ ಸಿಗ್ತದಾ? ಅದೆಲ್ಲ
ಅದು ಕಲ್ಲರ್ ಉಂಟು, ಕಲ್ಲರ್ ಇಲ್ಲ ಅಂದರೆ ಇಲ್ಲ, ಅದು ಬೇಡವಾ?
ಹಾ ಅದು ಕಟ್ಟಿದ್ರೆ ನಿಮಗೆ ಸಿಗುದು, ಹಾಗಾದ್ರೆ ಬೇಡ, ಅದು ಬೇಡ.
ಹಾ
ಅದೊಂದೊಂದು ಟೈಮು, ಮತ್ತೆ ಅದಕ್ಕೆ ಅದಕ್ಕೆ ಒಂದು ಇದು ಉಂಟಲ್ಲ ಕಲ್ಲರ್, ಬೇಕಾದರೆ ಇವತ್ತು ಕಟ್ಟುವ.
ಹಾ ಹ್ಮ್
ಬೇಡ.
ಇದು ಸೇಲಂ ಅಂತೆ, ಇದು ಊರಿದ್ದು ನೋಡಿ,
ಹಾ ಊರಿದ್ದು.
ಸೇಲಂ ಕೋಳಿ ಅದು ಊರಿನ
ಪ್ಯೂರ್
ಹಾ, ಇದು ನಮ್ಮದು ಊರಿನ ಕೋಳಿ, ಇದು ಸೇಲಂ ಅಂತೆ.
ಅದಕ್ಕೆ ಕೋಪ ಮಾಡ್ಲಿಕ್ಕೆ ಆಗುದಿಲ್ಲ.
ಈ ಭಾರಿ ಕೋಪದಲ್ಲಿ ನೋಡ್ತದೆ
ಬೇಡ ಬೇಡ ಬೇಡ, ಕೋಪದಲ್ಲಿ. ಹಾ ಅವು ಹಿಂಗಾತ
ಹೋಯಿ ಅದು ಮೈಕೋ ಹೋಯಿ
ನೋಡಿ.
ನೋಡಿ.
ಇವರಲ್ಲಿ ಕೋಳಿ ನೋಡಿ ಎಷ್ಟು ಉಂಟು ಅಂತ.
ಹ್ಞೂ
ಎಲ್ಲ ಇದು ಹುಂಜ ಅಲ್ಲ ಅಲ್ಲ ಇಂಥದಲ್ಲ.
ಅದರಲ್ಲಿ ಹುಂಜ ಮೂರು ಇರುವುದು ಮತ್ತೆ ಎಂಟು.
ಹಾ ಹಾ ಕೋಳಿಯಾ?
ಹ್ಞೂ
ಹಾ ನೋಡಿ, ಇದ್ರಲ್ಲಿ ಮೂರು ಹುಂಜ ಅಂತೆ ನೋಡಿ.
ನೋಡಿ, ಗೇರು ಹಣ್ಣು ಬೇಕಾ ನಿಮಗೆ? ತುಂಬ ಉಂಟು ನೋಡಿ ಇಲ್ಲಿ ಗೇರು ಹಣ್ಣು ದೊಡ್ಡ ದೊಡ್ಡದುಂಟು ನೋಡಿ.
ಹಾ, ಇಲ್ಲಿ ತುಂಬಾ ಆಗಿದೆ, ತುಂಬಾ. ಈ ಒಂದು ಮರದಲ್ಲಿ ಜಾಸ್ತಿ ಉಂಟು ನೋಡಿ.
ಹ್ಮ್ ಬೇಕಾ ನಿಮಗೆ ಇದು ಹಣ್ಣು?
ನಮಗೆ ಬೇಡ, ನಮ್ಮ ಮನೇಲಿ ಉಂಟು.
ಎಂತದ್ದು ಗೇರು ಹಣ್ಣು ಬೇಕಿದ್ದು ಗಂಗಾಜಲ ತೆಗಿಲಿಕ್ಕೆ, ಶಾರ ತೆಗಿತಾರಲ್ಲ ಅದಕ್ಕೆ ಬೇಕಿದ್ರೆ ಕೊಡು.
ಹೌದು, ಗಂಗಸರ
ಇಲ್ಲಿ ತುಂಬ ಉಂಟು, ನಮ್ಮ ಮನೇಲಿ ಸ್ವಲ್ಪ ಇರೋದು.
ಗಂಗಸರ ತೆಗೆದ್ರೆ ಮತ್ತೆ ವಹಿವಾಟಾಗ್ಲಿಕ್ಕಿಲ್ಲ ಅದು. ವಾಟರ್ ಮೆಲನ್ ಕೊಟ್ಟಿದ್ರು ಇಲ್ಲಿ. ಹಾಗೆ ನೋಡಿ, ಕೋಳಿ ಇಲ್ಲೇ ಉಂಟು ನೋಡಿ. ನಮ್ಮ ಕೋಳಿಗೆ ಫೈಟ್ ಮಾಡಿದ ಕೋಳಿದು ನೋಡಿ, ಇಷ್ಟು ಸಪುರ ಇದ್ರು ಹೇಗೆ ಫೈಟ್ ಮಾಡ್ತದೆ ಅಂತ ಹೇಳಿ. ಭಾರಿ ಜೋರಿದ್ದಿ ನೀನು. ಹಾ ಜೋರಿದ್ದಿ ನೀನು. ನೋಡಿ ಇಲ್ಲಿ ಪುನರ್ಪುಳಿ ಉಂಟಂತೆ, ತೋರಿಸುವ ನಿಮಗೆ ಹೇಗಿರ್ತದೆ ಪುನರ್ಪುಳಿ ಅಂತ ಹೇಳಿದ್ರೆ ಕೋಕಮ್ ಅಂತ ಹೇಳ್ತಾರೆ ನೋಡಿ.
ಕೆಲವರಿಗೆ ಗೊತ್ತಿಲ್ಲ ಅಲ್ಲ
ಹಾ ಅದರದ್ದು ಸಿಪ್ಪೆ ತೆಗೆದು ಒಣಗಿಸ್ತಾರೆ ನೋಡಿ.
ಇದು ಎಂತದ್ದು ಮೆಹಂದಿ ಗಿಡ.
ಮೆಹಂದಿ ಗಿಡ ನೋಡಿ, ಇದು ಮೆಹಂದಿ ಗಿಡ ನೋಡಿ. ಅವತ್ತು ನಮಗೆ ಮೆಹಂದಿ ಎಲೆ ಬೇಕಾಗ ಇಲ್ಲಿ ತರುದು ನೋಡಿ.
ಹಾ ಇದು ಹಾಕಿಲ್ಲ
ಇದು ಪುನರ್ಪುಳಿಯ ಗಿಡ ನೋಡಿ, ಮರ ಮರ ಈ ರೀತಿ ಉಂಟು. ಕಾಯಿ ಆಗುವಾಗ ನೋಡಿ ಈ ರೀತಿ ಇರ್ತದೆ. ಕೆಲವರಿಗೆ ಕೆಲವರಿಗೆ ಗೊತ್ತಿರುದಿಲ್ಲ, ಕೆಲವರಿಗೂ ಮುಳ್ಳು ಚುಚ್ಚಿದೆ ನಂಗೆ.
ನೋಡಿ ಇಲ್ಲಿ, ಇಲ್ಲಿ ನೋಡಿ ಗೊಂಚಲು ಗೊಂಚಲು ಇಲ್ಲಿ ಹಣ್ಣಾಗಿದೆ ಒಂದು ಒಂದು ನೋಡಿ ಅಲ್ಲಿ
ಹಾ ಹಾ ಇಲ್ಲಿ ಗೊಂಚಿಲು ಉಂಟು ನೋಡಿ. ಹಾ ಈ ರೀತಿ ಕಾಯಿ ಇರ್ತದೆ, ಕೋಕಮ್ ಅಂತ ಹೇಳ್ತಾರೆ ನೋಡಿ ಪುನರ್ಪುಳಿ. ಹಣ್ಣಾಗುವಾಗ ರೆಡ್ ಕಲರ್ ಆಗ್ತದೆ.
ಅಲ್ಲಿ ಉಂಟು ಈಗ ಅಲ್ಲ ಅಲ್ಲಿ ಉಂಟು ಅಂತ.
ಇದು ಮುಳ್ಳು ಚುಚ್ಚಿ ನಾನು ಸರಿಯಾದೆ.
ಇದು ಮುಳ್ಳು ಉಂಟು.
ಇದು ಮುಳ್ಳು ಉಂಟು ಇಲ್ಲಿ. ಹಾ ನೋಡಿ, ಹ್ಮ್ ನೋಡಿ ಹಣ್ಣಾಗುವಾಗ ಈ ರೀತಿ ರೆಡ್ ಕಲರ್ ಬರ್ತದೆ.
ಹಾ ಹಾ ನೋಡಿ ಒಂದೊಂದೇನೆ ಸ್ವಲ್ಪ ಹಣ್ಣು ಆಗ್ತದೆ ಅಷ್ಟೇ.
ಹ್ಮ್ ನೋಡಿ ಈ ರೀತಿ ಇರ್ತದೆ ಕೋಕಮ್ ಅಂತ ಹೇಳಿ.
ಹ್ಮ್
ಅದರ ಒಳಗೆ ಎರಡು ಮೂರು ಕಾಯಿ, ಎಷ್ಟು ನಾಲ್ಕು ಕಾಯಿ ಇರ್ತದೆ.
ಹ್ಮ್ ನೋಡಿ ನಾಲ್ಕಲ್ಲ ತುಂಬ ಉಂಟು.
ಹ್ಮ್
ಇದರದ್ದು ಸಿಪ್ಪೆ ಉಂಟಲ್ಲ, ಭಾರಿ ಒಳ್ಳೆಯದು ಪಿತ್ತಕ್ಕೆ. ಇದನ್ನು ತೆಗೆದು ಈ ಬೀಜವನ್ನು ತೆಗೆದು ಒಣಗಲಿಕ್ಕೆ ಇಡಬೇಕು ಬಿಸಿಲಲ್ಲಿ. ಚಂದ ಬಡಿ ಒಣಗಿದ ನಂತರ ಇದನ್ನು ಕುಡಿಲಿಕ್ಕೆ ನೋಡಿ. ಮೊನ್ನೆ ತೋರಿಸಿದೆ ನಾನೊಂದು ವಿಡಿಯೋದಲ್ಲಿ ನೋಡಿ ಹೀಗೆ ಉಂಟು ಇದೆ ನೋಡಿ.
ಹ್ಮ್ ಹೌದು, ಇದು ಒಣಗುವಾಗ ಬ್ಲ್ಯಾಕ್ ಕಲರ್ ಆಗ್ತದೆ.
ಇದು ಸಿಪ್ಪೆ ಹೀಗೆ ತೆಗೆದು ಬೀಜವನ್ನು ತೆಗೆದು ಇದನ್ನು ಒಣಗಲಿಕ್ಕೆ ಇಡೋದು.
ಹ್ಮ್ ಈ ರೀತಿ.
ಹ್ಮ್ ಈ ರೀತಿ ಇರ್ತದೆ. ಇದು ಹಾಳಾಗಿದೆ ಸ್ವಲ್ಪ ಅಲ್ಲ ಬೀಜ.
ಹ್ಮ್ ಹೌದಾ, ಇದಿಲ್ಲದ್ರೆ ತಿನ್ಲಿಕ್ಕೆ ಆಗ್ತದೆ.
ಇದಾದ ಎಣ್ಣೆ ತೆಗಿಲಿಕ್ಕೆ ಆಗ್ತದೆ ಈ ಬೀಜದ್ದು.
ಹಾ ಹಾ ಎಣ್ಣೆ ಬೀಜ ಮತ್ತೆ ಇದಕ್ಕೆ ಸಕ್ಕರೆ ಹಾಕಿ ಪುನರ್ಪುಳಿಯ ಜ್ಯೂಸ್ ರಸ ಅಲ್ಲ, ಹಾ ಇದಕ್ಕೆ ಸಕ್ಕರೆ ಹಾಕಿ ಇಡೋದು.
ಹ್ಮ್ ಹಾಂ ರಸ ಮಾಡಲಿಕ್ಕೆ, ಶರ್ಬತ್ ಮಾಡಲಿಕ್ಕೆ. ಹ್ಮ್
ಅದರದ್ದು ಶರ್ಬತ್ ಮಾಡ್ಲಿಕ್ಕೆ ಸಹ ಆಗ್ತದೆ. ಮತ್ತೆ ಅದರದ್ದು ರಸ ತೆಗೆದು ಇಷ್ಟು ಬಿಸಿಲಿಗೆ ಒಣಗಿಸ್ಲಿಕ್ಕೆ ಇಡ್ಲಿಕ್ಕೆ ಉಂಟು.
ಹ್ಮ್ ಹೌದು.
ತುಂಬಾ ಕಾಯಿ ಆಗಿದೆ ನೋಡಿ, ಕೆಂಪಾಗ್ತದೆ.
ಹ್ಮ್
ಕೆಂಪಾಗುವಾಗ ಚಂದ ಕಾಣ್ತದೆ. ಈ ಮರ ಎಲ್ಲ ಕೆಂಪು ಕೆಂಪು ಕಾಣ್ತದೆ.
ಹೊಗಾಡೆ
ಕಾಯಿ ಅಂದ್ರೆ ಕಾಯಿ ಕೆಂಪಾಗುದಲ್ಲ ಹಾಗೆ.
ಭಯಂಕರ ಪುಳಿಯೇ
ಚಿಕ್ಕ ನೇರ ಜಂಬು ನೇರಳೆಲ್ಲ, ಪನಿ ನೇರಳೆ.
ಪನ್ನೀರಲ್ಲಂತೆ ಚಿಕ್ಕ ಚಿಕ್ಕ, ದೊಡ್ಡದಾಗುದು ಎಷ್ಟೇ ದೊಡ್ಡದು.
ಹಾ ಹ್ಮ್ ಹಾ ಚಿಕ್ಕ ಮರದಲ್ಲಿ ಆಗಿದೆ ನೋಡಿ ಈ ರೀತಿ ನೇರಳೆ.
ಚಿಕ್ಕ ಮರದಲ್ಲಿ ಆದದ್ದು. ಹ್ಮ್ ಇದು ಪರ್ಲು ಈಗ ಕಾಯ
ಈ ರೀತಿ ಇರ್ತದೆ. ಜಮ್ಮು ನೇರಳೆ ಆದ್ರೆ ದೊಡ್ಡದಿರ್ತದೆ, ಚಿಕ್ಕ.
ಹಾ, ಇದು ಚಿಕ್ಕದು ಪಣಿ ನೇರಳೆ ಅಂತ ಚಿಕ್ಕ.
ಹಾ ನೋಡಿದ್ರಲ್ಲ ಅದೆಂತ ಮಾರ, ಹೀಗೆ ನಮ್ಮ ಕೋಳಿ ಈಗ ಆಗ್ತಾ ಉಂಟು ನೋಡಿ. ನಾನು ಅನ್ಕೊಂಡೆ ಎಂತದು ಈಗ ಸಾಯ್ತದೆ ಎಂತದು ಅಂತ ಅನ್ಕೊಂಡಿದ್ದೆ, ಅದು ಇದು ಎಂತ ಫೈಟ್ ಮಾಡುವ ಇದು ಟೈಮಲ್ಲಿ. ಹಾಗೆ ಆ ಕೋಳಿಯನ್ನು ನಮ್ಮ ನಮ್ಮ ಹುಂಜವನ್ನು ಸ್ವಲ್ಪ ತೋರಿಸುವ ನಿಮ್ಗೆ, ಯಾಕೆ ಗೊತ್ತುಂಟು ಅದು ಫೈಟ್ ಮಾಡಿ ಬಂದಲ್ಲ ಹೋಗುವ ಒಮ್ಮೆ. ಹಾಗೆ ಅಮ್ಮ ಮಗಳು ಸೇರಿ ಉಂಟಲ್ಲ ಕೋಳಿ ಅಂಕಕ್ಕೆ ಈಗ ಹೋಗಿ ಬಂದದ್ದು. ಕೋಳಿ ಅಂಕದಲ್ಲಿ ಹಾಗೆ ಅಲ್ಲ ಇದು, ಹಾಗೆ ಇದು ಮಾಡುದು ಎಂತ ಬಿಡುದೆಲ್ಲ, ಅಲ್ಲಿ ಮತ್ತೆ ತುಂಬಾ ಜನ ಇರ್ತಾರೆ. ಹಾಗೆ ಎಲ್ಲಿ ಉಂಟು ನಮ್ಮ ಕೋಳಿ ನೋಡಿ, ಫೈಟ್ ಮಾಡಿ ಬಂದು ನಿಂತಿದೆ ನೋಡಿ. ಇದು ಬಡ್ಡ ಕೋಳಿ ಆದ್ರಿಂದ ಅಲ್ಲಿ ಜಾಸ್ತಿ ಫೈಟ್ ಮಾಡ್ಲಿಲ್ಲ ಇದು. ಆಯ್ತಾ, ಫೈಟ್ ಮಾಡಿಲ್ಲ ಬಂದಾಯ್ತಾ? ಹಾ, ನಮ್ಮ ಮನೆಯ ಕೋಳಿ ಉಂಟಲ್ಲ ಎಷ್ಟು ಜೋರುಂಟು ಅದನ್ನು ನಿಮ್ಗೆ ತೋರಿಸ್ಲಿಕ್ಕಿತ್ತು, ಅದಕ್ಕೋಸ್ಕರ ತಗೊಂಡು ಹೋದದ್ದು. ಇದು ಜೋರಲ್ಲ, ಆ ಚೈಂಟು ಕೋಳಿ ಉಂಟಲ್ಲ ಭಾರಿ ಜೋರುಂಟು. ಆ ಚೈಂಟು ಕೋಳಿ ಅಂದ್ರೆ ಚೈಂಟು ಅಂತ ಹೇಳಿದ್ರೆ ಸಪೂರ ಇದ್ದವರಿಗೆ ಹಿಡಿದು ಚೈಂಟು ಅಂತ ಹೇಳಿ. ಹಾಗೆ ಹಾಗೆ ಅವರ ಮನೆಗೆ ಹೋಗಿ ಬಂದದ್ದು. ನಮ್ಮ ಕೋಳಿಯ ವಹಿವಾಟು ಆಗ್ಲಿಕ್ಕಿಲ್ಲ. ಆ ನಮ್ಮ ಕೋಳಿ ಉಂಟಲ್ಲ, ಕೋಳಿ ಅಂಕಕ್ಕೆ ಕೊಟ್ರೆ ನಾವು ಲಾಸ್ ಅಲ್ಲಿ. ಕೋಳಿ ಅಂಕಕ್ಕೆ ಒಂದು ನಮ್ಮ ಕೋಳಿ ಕೊಡ್ಲಿಕ್ಕಿಲ್ಲ, ಹಾಗೆ ಇಟ್ಟದ್ದು. ಹಾಗೆ ಆ ಇವತ್ತೊಂದು ನಾವೆಲ್ಲರೂ ನಾವು ನೀವೆಲ್ಲ ಕೋಳಿ ಅಂಕಕ್ಕೆ ಹೋಗಿ ಬಂದದೀಗ. ಹಾಗೆ ಹೇಗೆಲ್ಲ ಇರ್ತದೆ ಅಂತ ನೀವು ಸಹ ನೋಡಿದ್ರಲ್ಲ ಕೋಳಿ ಅಂಕ. ಈ ಬಡ್ಡ ಕೂಡ ಕೋಳಿ ಅಂಕ ನೋಡಿಕ್ಕೆ ಬಂದಿತ್ತ? ಹೇಗಿತ್ತು ಕೋಳಿ ಅಂಕ? ಹ್ಮ್, ಅದು ಸಹ ಬಂದಿತ್ತು, ಅಲ್ಲಿ ಸೈಡಲ್ಲಿ ಇತ್ತು ಬಡ್ಡ. ಹಾ ಹಾ ನೋಡಿ ಕೂಗಿಕೊಂಡು ಹೋಗುದು ನೋಡಿ. ಹಾಗೆ ಇವತ್ತಿನ ವಿಡಿಯೋ ಕೂಡ ಇನ್ನು ಮುಗಿಸೋದು ನೋಡಿ, ಸೂರ್ಯ ಮುಳುಗ್ತಾ ಇದ್ದಾನೆ. ಹಾಗೆ ಇನ್ನು ಸಂಜೆ ಆಗ್ತಾ ಬಂತು. ಹಾಗೆ ಇವತ್ತಿನ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇನೆ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಮಾತಾಡಲಿಕ್ಕೆ ಸಿಗುವ. ಬಾಯ್.